Preethi's Cuisine Corner. ನಾನು ನಿಮ್ಮ ಪ್ರೀತಿ. ಈ ವಿಡಿಯೋದಲ್ಲಿ ಬ್ರೆಡ್ಡಿಂದ ನಾವು Halwa ಹೇಗೆ ಮಾಡೋದಂತ ನೋಡೋಣ. ಇದು ತುಂಬ ಅಂದರೆ ತುಂಬ ಈಸಿಯಾಗಿರೋ ರೆಸಿಪಿ. ಬನ್ನಿ ಆಗಿದ್ರೆ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಹಾಲು ಕಾಲು ಲೀಟರು, ಏಲಕ್ಕಿ ಪುಡಿ. ಇದನ್ನ ನಾನು ಸಕ್ಕರೆ ಜೊತೆ ಏಲಕ್ಕಿ ಇದು ಕಪ್ಪಗೆ ಬರುತ್ತಲ್ಲ ಒಳಗಡೆ, ಅದನ್ನ ತೆಗೆದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. bread ಈ ಥರ ನಾಲ್ಕು ಸೈಜ್ ಬ್ರೆಡ್ನ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮಷ್ಟು ಸಕ್ಕರೆ, ತುಪ್ಪ, ಗೋಡಂಬಿ ಮತ್ತು ಬಾದಾಮಿನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಒಂದು ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡ್ಬಿಟ್ಟು ಅದು ಮೆಲ್ಟ್ ಆಗೋದಕ್ಕೆ ಬಿಡ್ತಿದ್ದೀನಿ. ಅದು ಚೆನ್ನಾಗಿ ಮೆಲ್ಟ್ ಆದಮೇಲೆ ಉದ್ದುದ್ದು ಕಟ್ ಮಾಡ್ಕೊಂಡಿರೋ ಗೋಡಂಬಿ ಹಾಗೂ ಬಾದಾಮಿ ಹಾಕ್ಬಿಟ್ಟು ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ ತುಪ್ಪದಲ್ಲಿ. ಫ್ರೈ ಆದಮೇಲೆ ಸಪ್ರೇಟ್ ಪ್ಲೇಟ್ಗೆ ಇದನ್ನ ತೊಗೊಂಡ್ಬಿಡಬೇಕು. ಈಗ ಅದೇ ತುಪ್ಪಕ್ಕೆ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ bread ಸ್ಲೈಸಸ್ನ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಅದನ್ನು ಸ್ವಲ್ಪ ಲೈಟ್ ಬ್ರೌನ್ ಬಂದರೆ ಸಾಕು, ಜಾಸ್ತಿ ರೋಸ್ಟ್ ಆಗೋದೇನು ಬೇಡ. ಬ್ರೆಡ್ಡೀಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇದಕ್ಕೆ ನಾವೀಗ ತೊಗೊಂಡಿರೋ ಹಾಲನ್ನ ಹಾಕ್ಬಿಡ್ಬೇಕು. ಹಾಲು ಹಾಕಿದ್ಮೇಲೆ ಬ್ರೆಡ್ಡೆಲ್ಲ ಇದರಲ್ಲಿ ಸಾಫ್ಟಾಗಿ ಕರಗುತ್ತೆ. ಕರಗಿ ಒಂಚೂರು ಗಟ್ಟಿ ಆದರೆ ಸಾಕು. ಸೌಟಲ್ಲಿ ಹಾಗೆ ನೋಡಿ ಬ್ರೆಡ್ನ ಈ ಥರ ಪ್ರೆಸ್ ಮಾಡಿಬಿಟ್ಟು ಮ್ಯಾಶ್ ಮಾಡೋದಕ್ಕೆ ಟ್ರೈ ಮಾಡಬೇಕು.
ಈಗ bread ಎಲ್ಲ ಸಾಫ್ಟಾಗಿ ಬೆಂದಿದೆ ಹಾಲಲ್ಲಿ. ಇದಕ್ಕೆ ನಾವು ತೊಗೊಂಡಿರೋ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಬೇಕು. ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನೀರೇನು ಹಾಕೋಷ್ಟಿಲ್ಲ, ಅದು ಹಾಲಲ್ಲಿ ಬೆಂದಿರೋದ್ರಿಂದ ಅಷ್ಟಕ್ಕೆ ನಾವು ಬಿಡಬೇಕು. ಈಗ ಸಕ್ಕರೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ ಸಕ್ಕರೆ ಎಲ್ಲ ಕರಗಾದ್ಮೇಲೆ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇದಕ್ಕೆ ಇವಾಗ ನಾವು ಏಲಕ್ಕಿ ಪುಡಿನ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮಗೆ ತುಪ್ಪ ಇನ್ನೂ ಬೇಕು ಅಂತ ಅನಿಸಿದ್ರೆ ಇದಕ್ಕೆ ಹಾಕ್ಕೊಬೋದು. ನಾನಿಲ್ಲಿ ಇನ್ನೂ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಹುರ್ಕೊಂಡಿರೋಂಥ ಬಾದಾಮಿ ಹಾಗೂ ಗೋಡಂಬಿಯ ಮಿಶ್ರಣವನ್ನು ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು. bread halwa ರೆಡಿ ಆಗಿದೆ. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರುಚಿ ರುಚಿಯಾದ bread halwa ಸವಿಯಲು ಸಿದ್ಧ.